ಸಮರ್ಪಯಾಮಿ. ಓಂ ಗಂಧಮುಭಯಂ ಮಂಗಲಂ ಕೋಸಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿತನೂಜಾಯ ಸಾರ್ವಭೌಮಾಯ ಮಂಗಲಂ. ನೀರಾಜನಂ ದರ್ಶಯಾಮಿ. ಆಜ್ಞಾಂತರ ಪರಿಮಳ ಪತ್ರ ಪುಷ್ಪಾಣಿ ಸಮರ್ಪಯಾಮಿ. ದೇವತಾ ರಕ್ಷಾಂ ಧಾರಯಾಮಿ. ಆಂಜನೇಯ ವರದ ಗೋವಿಂದ, ಜೈತಿರಾರಮಣ ಗೋವಿಂದ, ವೀರಣ್ಣ ಸ್ವಾಮಿ ಪಾದಸೇವ ಗೋವಿಂದ.
ಯಾವ್ದಾದ್ರು ಎಲಿವೇಟರ್ ಹೆಲಿಕಾಪ್ಟರ್ ಬಂದು ಸಾಲದ ಫುಟೇಜ್ ಬೇಕಾ? ಫುಟೇಜ್ ಸಾಲದ ಹೆಲಿಕಾಪ್ಟರ್ ಬಂದ್ರೆ.
ಹಾಗೆ ಹೋಗ್ಬೇಕಾದ್ರೆ ಹ್ಮ್ ಊರ್ ಬಾಗ್ಲ ಹತ್ರ ಇರುತ್ತಲ್ಲ, ಆ ಬಾಗ್ಲ ಹತ್ರ ಮೆತ್ಕರ್ ನಾಯಕ ಕುತ್ಕೊಂಡಿದ್ದಾನೆ, ಸೈನಿಕರು ಇದ್ದಾರೆ. ಏನಪ್ಪ ಮೆತ್ಕರ್ ನಾಯಕ ಮಹಾರಾಜ, ನಾನು ಇರೋದಿಲ್ಲ ಇವತ್ತಿಗೂ ನಿನ್ನಗೂ ನನಗೂ ಲಾಸ್ಟು, ನಾನು ಹೋಗ್ತಾ ಇದ್ದೇನಂತ ಸುಮ್ಮನೆ ಈ ಕಡೆ ಬಂದು ಬಿಟ್ಟ ಸ್ವಾಮಿ. ಈ ಕಡೆ ಬಂದಾಗ ಅವರು ಕುದುರೆ ಮೇಲೆ ಬರ್ತಾ ಇದ್ದಾರೆ, ನಾವು ನಡ್ಕೊಂಡು ಬರ್ತಾ ಇದ್ದೀವಿ ದೇವ್ರನ್ನ ತಗೊಂಡು. ಆವಾಗ ಸೊ ಅವ್ರ ಕಣ್ಣಿಗೆ ಹೆಂಗ್ ಕಾಣಿಸ್ತಿತ್ತು, ನಾವು ಈ ಕಡೆ ಬಂದ್ರೆ ಆ ಕಡೆ ಕಾಣಿಸ್ತಿತ್ತಂತೆ. ಅಲ್ಲಿ ಅವರು ಭೋವಿ ಜನಾಂಗ ಆ ಕಡೆ ಹೋಗ್ತಾ ಇದ್ದಾರಂತೆ, ಆ ಕಡೆ ಬರ್ತಿದ್ನಂತೆ. ಅಲ್ಲಿಂದ ಹಿಂಗೆ ಮಾಯಾಗಿ ಮಾಯಾಗಿ ಪರಶುರಾಂಪುರ ವೇದವತಿನಲ್ಲಿ, ಆ ವೇದವತಿ ತುಂಬ ನೀರು ಹರಿಯೋದು, ತುಂಬ ನೀರು ಹರಿದ್ರೆ ಆ ಕಡೆ ಹೋಗಕ್ಕೆ ಇಲ್ಲ. ಆವಾಗ ಗಂಗೆ ಮಾತೆಗೆ ಎತ್ಕೊಂಡು ಇಲ್ಲಿ ಒಂದು ಕತ್ತಿ ಐತೆ, ಆ ಕತ್ತಿ ತಕೊಂಡು ಹಿಂಗಿಟ್ಟು, ಅಮ್ಮ ಮುಂದೆ ಪೂಜೆ ನಿಂದು, ಹಿಂದೆ ಪೂಜೆ ನಂದು, ನಾನು ಹೋಗಕ್ಕೆ ದಾರಿ ಕೊಡ್ತಾಯಿ ಅಂತ ಅಂದ ಆಂಜನೇಯ ಸ್ವಾಮಿ. ಆವಾಗ ನೀರು ಎರಡು ಭಾಗ ಆಗಿದ್ದಾವೆ. ಈ ಎರಡು ಭಾಗದಿಂದ ಭಗವಂತ ಈ ಕಡೆ ಬಂದು ಬಿಟ್ಟ. ನಮ್ಮ ಯಜಮಾನರು ನಮ್ಮ ತಾತರು ಈ ಕಡೆ ಬಂದು, ಆವಾಗ ಮೆತ್ಕರ್ ನಾಯಕ ಆ ಕಡೆಯಿಂದ ಬಂದ ರಾಜ. ಅಪ್ಪ ಗುಡ್ಬಂಡಪ್ಪ, ಈ ಕಡೆ ತಿರುಗಪ್ಪ, ಈ ಕಡೆ ತಿರುಗಿದ್ರೆ ನೀನು ದೊಡ್ಡವನು, ನಿನಗೆ ನಮಸ್ಕಾರ ಮಾಡಿ ಕಾಯಿ ಹೊಡ್ಕೊಂಡು ಹೋಗ್ತೀನಿ ಅಂತಂದ್ರೆ, ಇಲ್ಲ ಇನ್ನೇನು ತಿರುಗ್ಬೇಕಪ್ಪ, ನೀನೇ ಇರೋದಿಲ್ಲ ಯುದ್ಧಕ್ಕೋಗಿ, ನೀನು ಹೋಗ್ಬೋದು ಅಂತ ಹೇಳಿ ಆ ಕಡೆಯಿಂದ ಈ ಕಡೆ ಬಂದ. ಆ ಕಡೆಯಿಂದ ಈ ಕಡೆಯಿಂದ ಬಂದಾಗ ಪ್ರತಿ ವರ್ಷ ನಾವು ಮಹಾಶಿವರಾತ್ರಿ ಅಮಾವಾಸ್ಯೆ ಆದಮೇಲೆ ಶನಿವಾರ ದಿವಸ ಪರಶುರಾಂಪುರ ವೇದವತಿ ನದಿಗೆ ಹೋಗಿ ಅಲ್ಲಿ ಗಂಗೆ ಪೂಜೆ ಮಾಡ್ಕೊಂಡು ಅಲ್ಲಿ ಮಹಾಭಕ್ತಾದಿಗಳು ಸೇರ್ಕೊಂತಾರೆ, ಲಕ್ಷಾಂತರ ಜನ ಬರ್ತಾರೆ. ಅಲ್ಲಿ ಶನಿವಾರ ಆದಮೇಲೆ ನೈಟ್ ರಾತ್ರಿಗೆ ಸರಿಬತ್ನಲ್ಲಿ ಎಲ್ಲಿ ಬರ್ತೀವಿ, ಇಲ್ಲಿ ಈ ಮಹಾ ತೇರದಿಂದ ಹೆಲಿಕಾಪ್ಟರ್ ತರಿಸಿ ಹೆಲಿಕಾಪ್ಟರ್ ಮುಖಾಂತರ ಹೂವಿನ ಅಭಿಷೇಕ ಮಾಡಿ ಆ ಭಗವಂತ ಹತ್ತು ಗಂಟೆಯಿಂದ ಮೂ ಎರಡು ಗಂಟೆಗೆ ಇಲ್ಲಿಗೆ ಬರ್ತಾನೆ. ಇದು ಈ ಸ್ವಾಮಿ ವಿಶೇಷ. ಇಲ್ಲಿ ಮಹಾಜರಿ ನಡೆಯೋ ಪವಾಡ ಏನಂದರೆ ಎಲ್ಲ ಭಕ್ ಎಲ್ಲ ಭಕ್ತಾದಿಗಳಿಗೂ ಭಾಳ ಅನುಕೂಲ. ಎಷ್ಟು ಈಗ ಇದು ರೇ ತಗಡು ಹಾಕಿದ್ದಾರೆ, ಸುತ್ತು ತಗಡ ಹದಿನಾರು ಲಕ್ಷ ಆಗಿದೆ. ಈ ಹದಿನಾರು ಲಕ್ಷ ಯಾರ್ದಂದ್ರೆ ಬೆಂಗಳೂರಿನಲ್ಲಿ ಸಿ ಓಡ್ ಆಫೀಸರ್ ಅಂತ ಇದ್ದಾರೆ. ಅವರು ಇರುವ ಇಪ್ಪತ್ತೆಂಟು ಇಪ್ಪತ್ತೆಂಟು ವರ್ಷದಿಂದ ಮದುವೆ ಮದುವೆ ಆಗಿ ಮಕ್ಕಳು ಇರಲಿಲ್ಲ. ಆವಾಗ ಇಲ್ಲಿಗೆ ಬಂದರು ಆ ಸ ಆ ಸಾರು. ಇಲ್ಲಿಗೆ ಬಂದಾಗ ಸ್ವಾಮಿ ಮೈ ಮೇಲೆ ಬಂದು ಬೆಂಕಿ ಇಟ್ಕೊಂಡು, ಏನಪ್ಪ ಇಷ್ಟು ವರ್ಷಕ್ಕೆ ನನ್ನ ಹತ್ರ ಬಂದಿದೀಯಾ, ಈಗ ನಿನಗೆ ಸಂತಾನ ವಂಶನೇ ಕೊಟ್ಟಿದ್ದೀನಿ ಹೋಗು ಅಂತಂದ. ಆವಾಗ ಆತನಿಗೆ ವಂಶ ಆಯಿತು. ಸತೀಶ್ ಸಾರ್ ಅಂತ ಅವ್ರ ಹೆಸರು. ವಂಶ ಆದಾಗ ಸ್ವಾಮಿ ನಂದೇನ ಹರಕೆ ಬೇಕಂದ್ರೆ ಇದೆಲ್ಲ ರೇ ತಗಡು ಹಾಕ್ಸ್ರಿ, ರೇಖ ಹಾಕ್ಸಂತೆ ಬೆಂಗಳೂರು ಇಂಜಿನಿಯರು, ಬೆಂಗಳೂರು ಲೇಬರ್ ಬಂದು ಅವ್ರು ಹಾಕ್ಸಿದ್ರು. ಈ ಥರ ಪ್ರತಿ ಒಂದು ಬರೀ ಭಕ್ತಾದಿಗಳೇ ಮಾಡ್ತಾರೆ. ಈಗ ಹೆಲಿಕಾಪ್ಟರ್ ತರಿಸ್ತಾರೆ. ಎಮ್ ಎಲ್ ಎ ರಘುಮೂರ್ತಿ ಸಾಹೇಬರು ಹೆಲಿಕಾಪ್ಟರ್ ಮೊನ್ನೆ ಬಂದಿದ್ದು, ನಿನ್ನೆ ಇವತ್ತು ಬಂದಿದ್ದು, ಅವರ ಮುಖಾಂತರನೇ ಇದಾಗೋದು. ಈ ಥರ ಪ್ರತಿಯೊಂದು ಎಮ್ ಎಲ್ ಎ, ಪ್ರತಿಯೊಂದು ಮಿನಿಸ್ಟ್ರು ಎಲ್ಲರೂ ಬಂದು ದರ್ಶನ ಮಾಡಿಕೊಂಡು ನನ್ನ ಸೇವೆ ಇದು, ನನ್ನ ಸೇವೆ ಇದು ಅಂತ ಭಕ್ತಾದಿಗಳೆಲ್ಲ ಹೇಳ್ತಾರೆ. ಈ ಸ್ವಾಮಿ ಫಸ್ಟ್ ಏನೇನಿರಲಿಲ್ಲ, ಈಚೀಚೆಗೆ ಈ ಸ್ವಾಮಿ ಮಹಾಪವಾಡ ಪುರುಷ. ಆಂಧ್ರ ಕರ್ನಾಟಕ ಮೂಲೆ ಮೂಲೆಯರು ಬರ್ತಾರೆ. ಏನು ಇದ್ರೂ ಒರಿಜಿನಲೇ ಇರುತ್ತೆ, ಇನ್ನೊಂದು ಹೇಳೋದಿಲ್ಲ. ಈ ಸ್ವಾಮಿ ನಿಂದು ಇದೇ ಕತೆ ನಡೀತಂತ ಇದೇ ಕತೆ ನಡೀತೆ, ಇಲ್ಲ ಅಂತಾರೆ ಇಲ್ಲ. ಇದು ಈ ಸ್ವಾಮಿ ಪವಾಡ.
ಸೊ ಪೂಜೆ ಪೂಜೆ ಯಾವಾಗ ದೇವಸ್ಥಾನದಲ್ಲಿ ಪೂಜೆ ಯಾವಾಗ?
ಹ್ಮ್ ಶನಿವಾರ ದಿವಸ ಶನಿವಾರ ದಿವಸ ವಿಶೇಷ ಪೂಜೆ. ಶನಿವಾರ ಸಾಯಂಕಾಲ ಆರು ಗಂಟೆಗೆ ಯಾವ ಕಡೆ ಇದ್ದು ನಾಲ್ಕು ಮೂಲೆಯಲ್ಲಿ ಕರ್ನಾಟಕ ಆಂಧ್ರದಲ್ಲಿ ಭಕ್ತಾದಿಗಳು ಸೇರ್ಕೊಂತಾರೆ. ಏಳಿಕೆ ಇರೋದು ಹತ್ತು ಗಂಟೆ ಹನ್ನೊಂದು ಗಂಟೆಗೆ ಸ್ವಾಮಿ ಮೈ ಮೇಲೆ ಬರ್ತಾನೆ ಶನಿವಾರ ದಿವಸ. ಊಟದ ವ್ಯವಸ್ಥೆ ಒಂದು ಗಂಟೆ ಹನ್ನೆರಡು ಗಂಟೆಗೆ ರಾತ್ರಿ ಶನಿವಾರ ಸಾರಿ ಸರಿ ಹೊತ್ತಿನಲ್ಲಿ ಊಟದ ವ್ಯವಸ್ಥೆ ಇರುತ್ತೆ. ಇದೇ ಭಗವಂತ ಸ ಪ್ರತಿಯೊಂದು ಭಕ್ತಾದಿಗಳು ಅನುಮತಿ ಕೊಡ್ತಾನೆ, ಚೆನ್ನಾಗಿ ಇರ್ತಾರೆ. ಇನ್ನೊಂದು ಇನ್ನೊಂದೇನು ನಡೀತಂತಂದ್ರೆ, ಹೊಸವ್ರು ಒಂದು ತಂದೆ ನನ್ನ ಕಷ್ಟ ನನ್ನ ಕಷ್ಟನ ಇಂಥ ಪ ಪರಿಹಾರ ಮಾಡಿಕೊಡು ಅಂತ ಸುಮ್ಮನೆ ಕೈ ಮುಗಿದು ಹೋದರೆ ರಾತ್ರಿಗೆ ಅವ್ರ ಕನಸಿನಲ್ಲಿ ಹೋಗ್ಬಿಟ್ಟು ಆವಾಗ ಆವಾಗ ತಿಳಿಸಿ ನಿನ್ನ ಕಷ್ಟನ ಬಿಡುಗಡೆ ಮಾಡಿದ್ದೀನಿ ಎದ್ದಳ ಅಂತ ಹೇಳ್ತಾನೆ ಹೊಸೂರು ಜನಗೆ. ಈ ಥರ ಈ ಸ್ವಾಮಿ ಮಹಿಮಾ.
ಕರ್ನಾಟಕದಿಂದ ಏನಾನ ಬಂದರೆ, ಬೆಂಗಳೂರು, ಕರ್ನಾಟಕ, ಶಿವಮೊಗ್ಗದಿಂದ ಬಂದರೆ ಚಿತ್ರದುರ್ಗದಿಂದ ಈ ಕಡೆ ನಾಗಪ್ಪನಹಳ್ಳಿ ಗೇಟ್ ಅಂತ ಬರುತ್ತೆ ಪಾವಗಡ ರೋಡ್ನಲ್ಲಿ. ಆ ನಾಗಪ್ಪನಹಳ್ಳಿ ಗೇಟ್ದಿಂದ ವಡ್ಡೇಪಾಳ್ಯಂ ವೀರಾಂಜನೇಯ ಸ್ವಾಮಿ ಅಂತಂದರೆ ಬರ್ಬೋದು. ಈ ಆಂಧ್ರದಿಂದ ಬಂದರೆ ಕಲ್ಯಾಣದುರ್ಗ, ಕಲ್ಯಾಣದುರ್ಗದಿಂದ ಈ ಮಲಯನೂರು ಅಂತ ಬರುತ್ತೆ. ಮಲಯನೂರಿನಲ್ಲಿ ಇಳಿದು ಇಲ್ಲಿಗೆ ಒಂದು ಕಿಲೋಮೀಟ್ರ್ ಆಗುತ್ತೆ. ಆಮೇಲೆ ಈ ಬೆಂಗಳೂರು ಕಡೆಯಿಂದ ಬಂದರೆ ಪಾವಗಡ, ಪಾವಗಡದಿಂದ ನಾಗಪ್ಪನಹಳ್ಳಿ ಗೇಟ್ ಅಂದರೆ ಚಿತ್ರದುರ್ಗ ರೋಡ್, ಆ ಕಡೆಯಿಂದ ಈ ದೇವಸ್ಥಾನಕ್ಕೆ ಸೇರ್ಬೋದು. ಇದು ಸ್ವಾಮಿ ಅಡ್ರೆಸ್.